ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ. ಆ ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಜನಾಭ ಶ್ರೀ ಆ ಆ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರುತ ನೆನೆಯುವಂತೆ ದಯ ಮಾಡೋ, ನಿರುತ ನೆನೆಯುವಂತೆ ದಯ ಮಾಡೋ. ಗಜವದನ ಗಜವದನ ಬೇಡುವೆ. ಗಜವದನ ಗಜವದನ ಬೇಡುವೆ. ತಾಲೆ ನಿನ್ನಯ ಕೊರಳಿನ ಮಾಲೆ, ಆ ಹಸುರಿನ ಗಿರಿಗಳ ಆ ನನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿಯನ್ನ ಕಬ್ಬಿಗರು ಮೆಚ್ಚಿದ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ತಾನಕ ರಾಮ.
ಮೇಡಮ್, ಮನೇಲಿ ಮುರಳಿ ಮೇಡಮ್. ರೋಲಿಂಗ ಸ್ಟಾರ್ಟ್ ಮಾಡಿ. ಈ ದಿನದ ಕಾರ್ಯಕ್ರಮ ವಿಶೇಷತೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ IPS ನಗರ ಲೇಔಟ್ನಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಸಂಘಟನೆ ವತಿಯಿಂದ ತಮಗೆಲ್ಲರಿಗೂ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೇನೆ. ನಾಡು, ನುಡಿ, ಜಲ, ನೆಲ ಅದು ಒಂದೇ ದಿನಕ್ಕೆ ಮಾತ್ರ ನಾವು ಸೀಮಿತ ಆಗಬಾರ್ದು. ನವೆಂಬರ್ ಮಾತ್ರ ನಮ್ಮ ಕನ್ನಡ ರಾಜ್ಯೋತ್ಸವ ಅಂತ ನಾವು ಯಾರು ಕೂಡ ಅದನ್ನು ಗಣನೆಗೆ ತಗೋಬಾರ್ದು. ಪ್ರತಿದಿನವೂ ನಮಗೆ ಕನ್ನಡ ರಾಜ್ಯೋತ್ಸವನೇ, ಪ್ರತಿದಿನವೂ ನಮಗೆ ಕನ್ನಡ ಹಬ್ಬನೇ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಗಿ ನಮ್ಮ ಸಂಘಟನೆ ವತಿಯಿಂದ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you.
Vijayagowda, ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಗುರು ಗುರು ಗುರು
ಶುಭಾಶಯ ಸರ್.
ಬನ್ನಿ ಸರ್. ಸರ್, ನೀವು ಹಿರೀಕರು, ಬನ್ನಿ ಸರ್. ಯಾಕೆ ಸರ್?
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇಂದು ಅದ್ಧೂರಿಯಾಗಿ ಶ್ರೀನಿವಾಸನ್ IPS ನಗರದಂದು ಮಾಡಿದ್ದೀವಿ, ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ಲೇಔಟ್ನ ಎಲ್ಲ ಸದಸ್ಯರು ಕೂಡ ಬಂದಿದ್ದಾರೆ. ಆಮೇಲೆ ಲೇಔಟ್ನ ನಾಗರಿಕರು ಕೂಡ ಭಾಗಿಯಾಗಿದ್ದಾರೆ ಈ ಸಂದರ್ಭದಲ್ಲಿ. ನಮ್ಮ ಇದೇ ಥರ ನಡೀಲಿ, ಮುಂದೆ ಕನ್ನಡ ರಾಜ್ಯೋತ್ಸವ ಏರಿಯಾ ಏರಿಯಾಗಳಲ್ಲೂ ನಡೀಲಿ, ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಲಿ. ಮುಂದಿನ ಪೀಳಿಗೆಗೆ ಕನ್ನಡ ರಾಜ್ಯೋತ್ಸವ ಏನು ಅನ್ನೋದು ಮರ್ತೋಗ್ತಿದೆ ಈ ಸಂದರ್ಭದಲ್ಲಿ ನೋಡ್ತಾ ಇದ್ರೆ, ಈ ವಾತಾವರಣ ನೋಡ್ತಾ ಇದ್ರೆ. ಅದಕ್ಕೆಲ್ಲದಕ್ಕೂ ಕೂಡ ಕಾರಣ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತಂದ್ರೆ ಎಲ್ಲರೂ ಸೇರಬೇಕು. ನಮ್ಮ ಬಾಂಧವ್ಯಗಳು, ಬಂಧುಗಳು ಕೂಡ ಬಂದಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೊರ ರಾಜ್ಯದಂತ ಬಂದಂತ ನಾನೊಂದು ಮಾತು ಹೇಳಿದ್ಕೆ ಬನ್ನಿ ಸರ್ ನೀವು ಎಲ್ಲ ನಿಂತ್ಕೋಬೇಕು ಜೊತೆಗೆ ಅಂದಿದ ತಕ್ಷಣನೇ ಎಲ್ಲ ಕೂಡ ಬಂದಿದ್ದಾರೆ. ಎಲ್ಲ ಅಂಗಡಿಗಳು, ಹಾರ್ಡ್ವೇರ್ ಅಂಗಡಿಗಳಾಗಿರ್ಬೋದು, ಎಲ್ಲರೂ ಕೂಡ ಹಿಂದಿ ಮಾತಾಡ್ತಕ್ಕಂಥವ್ರು ಬಂದಿದ್ದಾರೆ. ಕನ್ನಡನ ಗೌರವಿಸ್ತಾರೆ, ಕನ್ನಡ ಮಾತಾಡ್ತಾರೆ. ಅಂಥವ್ರನ್ನ ಇದಾಗಿ ತಗೋಬೇಕು. ಅವರು ತಗೊಂಡು ಮುಂದಕ್ಕೆ ಯಾರು ಮಾತಾಡಲ್ಲ ಅಂತಾರೆ ಅವ್ರನ್ನ ನೋಡಿ ಕಲಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಕೂಡ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರ್ತಾ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಗಿದೆ. ಮುಂದೆ ನಮ್ಮ ಸರ್ ಉಮೇಶ್ ಸರ್, ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್ ಮಾತಾಡ್ತಾರೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಸಮಿತಿ, ನಗರ ಸಮಿತಿ, ಜಿಲ್ಲಾ ಸಮಿತಿ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ IPS ಲೇಔಟ್ನಲ್ಲಿ ರಾಜ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಆಟೋದಲ್ಲಿ ಮೆರವಣಿಗೆ ಮಾಡಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸತಕ್ಕಂಥ ಇದು ತಿಳುವಳಿಕೆ ಮೂಡಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಕನ್ನಡಕ್ಕೋಸ್ಕರ ದುಡಿದಂಥ ಮಹಾನ್ ವ್ಯಕ್ತಿಗಳು ಇವತ್ತು ನಾವು ನೆನೆಸ್ಕೋಬೇಕು. ನಾವು ಈ ಸಂದರ್ಭದಲ್ಲಿ ರಾಜ್ಯೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಭಾಷೆ ಮನೆಯಲ್ಲಿ ಮಾತಾಡಿ, ಕನ್ನಡ ಭಾಷೆಯನ್ನು ಕನ್ನಡದಲ್ಲಿ ಮಾತಾಡಬೇಕು ಅಂತ ಎಲ್ಲ ಭಾಷೆಗಳು ನಾವು ಗೌರವ ಕೊಡ್ತೀವಿ. ಇವತ್ತು ಬೆಳಗಾಂನಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬಹಳ ತುಂಡಾಟ ಪುಂಡಾಟಗಳು ಮಾಡ್ತಾ ಇದೆ. ಅಂಥ ಸಂಘಟನೆಗಳನ್ನು ನಾವು ಗಡಿ ಭಾಗದಲ್ಲೂ ಸಹ ಹೋರಾಟಗಳನ್ನು ಮಾಡ್ತೀವಿ. ನಾವು ಸಂಘಟನೆ ಜೈಲು ಶಿಕ್ಷಣ ಅನುಭವಿಸಿದ್ದೀವಿ. ಮತ್ತು ಸಂಘಟನೆಯಲ್ಲಿ ಹೋರಾಟ ಮಾಡಿ ಕಾವೇರಿ ಸಮಿತಿ ಹೋರಾಟ ಮಾಡಿದ್ದೀವಿ. ಮತ್ತು ಎಲ್ಲ ಮುತ್ತಪ್ಪನವರ ಆಶೀರ್ವಾದದಿಂದ ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡಿದಂಥ ಸಂಘಟನೆ ಜೈ ಕರ್ನಾಟಕ ಸಂಘಟನೆ. ನಾವು ಯಾರು ಕೆಲಸ ಮಾಡ್ತಾರೆ ಗೌರವಿಸ್ತೀವಿ, ಯಾರು ಭ್ರಷ್ಟಾಚಾರ ಮಾಡ್ತಾರೆ ವಿರೋಧ ಮಾಡ್ತೀವಿ. ಮತ್ತು ಕನ್ನಡಕ್ಕಾಗಿ ಯಾರು ಕೈ ಎತ್ತುತ್ತಾರೆ ಅವ್ರಿಗೆ ನಾವು ಗೌರವಿಸ್ತೀವಿ. ಮತ್ತು ಕನ್ನಡ ಭಾಷೆಯನ್ನು ಎಲ್ಲರೂ ಉಪಯೋಗಿಸಬೇಕು, ಮಾತಾಡಬೇಕು. ಎಲ್ಲ ಬೋರ್ಡ್ಗಳಲ್ಲೂ ಸಹ, ಎಲ್ಲ ನಾಮಫಲಕಗಳು ಸಹ ಕನ್ನಡದಲ್ಲಿ ಬರಬೇಕು ಅಂತ ನಗರ ಪಾಲಿಕೆಯಲ್ಲಿ ನಾವು ಮಾತಾಡಿದ್ದೀವಿ. ಇವತ್ತು ಸಹ ಕನ್ನಡ ನಗರ ಪಾಲಿಕೆಯಲ್ಲಿ ಎಲ್ಲ ಅಂಗಡಿ ಮುಂಗಡಗಳಲ್ಲಿ ಯಾವುದೇ ಸಂಸ್ಥೆಗಳಲ್ಲಿ ಕನ್ನಡಕ್ಕೆ ಆದ್ಯತೆ ಕೊಟ್ಟು ನೆಕ್ಸ್ಟ್ ಬೇರೆ ಭಾಷೆಗಳನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಎಲ್ಲರೂ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ 70ನೇ ಕನ್ನಡ ಶುಭಾಶಯಗಳು. ಈ ದಿನ IPS ನಗರದಲ್ಲಿ ನಮ್ಮ ಜಯಕನ್ನಡ ಸಂಘಟನೆ ವತಿಯಿಂದ ಕನ್ನಡ ಹಮ್ಮಿಕೊಂಡಿದ್ದಾರೆ. ಎಲ್ಲ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು, IPS ಲೇಔಟ್ನ ಎಲ್ಲ ಸದಸ್ಯರುಗಳು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಸ್ವಾಗತ ಹೇಳ್ತಾ, ಈ ಕನ್ನಡ ಈ ಒಂದೇ ದಿನ ಮಾಡದೆ ಮುಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಕಡೆ ಮಾಡಿ ಕನ್ನಡವನ್ನು ಎಲ್ಲರೂ ತಿಳುವಳಿಕೆ ನೀಡಬೇಕಂತ ಹೇಳ್ತಾ ಕನ್ನಡ ಶುಭಾಶಯ ಕೊಡ್ತೀನಿ.
ನಿಮಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಿಮ್ಮ ಮುಖಾಂತರ ನಮ್ಮ ಕನ್ನಡಿಗರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನಾವು ಮುಂದಿನ ದಿನಗಳಲ್ಲಿ ಅವೇರ್ನೆಸ್ ಮೂಡಿಸೋದಲ್ಲ, ಪ್ರತಿಯೊಬ್ಬ ಕನ್ನಡಿಗನೂ ಕನ್ನಡಿಗರ ಹಬ್ಬ ಅಂತ ಹೇಳಿದಾಗ ಪ್ರತಿದಿನ ನನ್ನ ಮೈಯಲ್ಲಿ ಹರಿಯೋದು ಕೂಡ ಕನ್ನಡಿಗರ ರಕ್ತ, ನಾನು ಕುಡಿಯೋದು ಕೂಡ ಕನ್ನಡ ನಾಡಿನ ಜಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಬಾರ್ದು, ಕನ್ನಡ ಉಳಿಸ್ಕೋಬೇಕು, ಕನ್ನಡ ಅಸ್ತಿತ್ವನ ಕಾಪಾಡಬೇಕು ಅಂತೇಳಿ ನಾವು ಯಾವತ್ತೂ ಕೂಡ ಬೀದಿಗಿಳಿದು ನಮ್ಮ ಸಂಘಟನೆಗೆ ಮಾತ್ರ ಹೋರಾಟ ಮಾಡ್ತಿರೋದು ಇವತ್ತು. ಇದು ಈ ರಾಜ್ಯದಲ್ಲಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಏನಾಗಬೇಕು ಅಂದರೆ ಪ್ರತಿಯೊಬ್ಬನ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಕನ್ನಡಿಗರಾಗಿ ಬೆಳಿಬೇಕು. ಇಲ್ಲಿನ ನೀರು, ಇಲ್ಲಿನ ಜಲ, ಇಲ್ಲಿನ ನಾಡು, ಇಲ್ಲಿನ ಏನು ನಮ್ಮ ಕರ್ಮಭೂಮಿ, ನಮ್ಮ ಅಸ್ತಿತ್ವ ಏನಿದೆ ಅದನ್ನು ಕಾಪಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ಕನ್ನಡಿಗರು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಪ್ರತಿದಿನ ಇವತ್ತು ನವೆಂಬರ್ ಒಂದಿನ ನಾವು ಕನ್ನಡಿಗರಾಗಬಾರ್ದು, 365 ದಿನಗಳಲ್ಲೂ ಕೂಡ ನಾವು ಕನ್ನಡಿಗರಾಗಬೇಕು. ಪ್ರತಿದಿನ ನನ್ನ ಮೈಯಲ್ಲಿ ಹರಿಯೋದು ಕೂಡ ಕನ್ನಡಿಗನ ರಕ್ತ, ನಾನು ಕೂಡ ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಈ ಕನ್ನಡಿಗನ ಮಣ್ಣಲ್ಲಿ ಹುಟ್ಟಿ ಎಷ್ಟು ದಿನ ಇರ್ತೀವಿ ಅಲ್ಲಿವರೆಗೂ ಕೂಡ ಈ ನಾಡು ನುಡಿ ಜಲದ ವಿಚಾರವಾಗಿ ನಾವು ಗೌರವಿಸ್ಕೊಂಡು ಬರಬೇಕು. ಜೊತೆಗೆ ಬರೀ ನಾವು ಕನ್ನಡಿಗರು ಗೌರವಿಸ್ಕೊಂಡ್ರೆ ಆಗಲ್ದು. ಜೊತೆಗೆ ಈಗ ನಮ್ಮ ಬ್ರದರ್ ಒಬ್ಬರು ಮಾತಾಡಿದ್ರು, ಏನು ಹೇಳಿದ್ರು, ಈಗ ನಾನು ಇಲ್ಲಿ ಬಂದಿದ್ದೀನಿ, ನನ್ನ ಕರ್ಮಭೂಮಿ, ನಾನು ಇಲ್ಲೇ ಇದ್ದೀನಿ ಅಂದರೆ ನನಗಿದೇ ನನ್ನ ಕರ್ಮಭೂಮಿ ಅಂತ ಒಂದು ಮಾತನ್ನ ಹೇಳಿದ್ರು ಈ ಸಂದರ್ಭದಲ್ಲಿ ಅವರು. ಇದೇ ರೀತಿ ಇಲ್ಲಿ ಯಾರು ನಮ್ಮ ಕನ್ನಡಿಗರಲ್ದಂಗೆ ಹೊರ ರಾಜ್ಯದವರು ಕೂಡ ಬಂದು ಇಲ್ಲಿ ಏನು ಕೆಲಸ ಕಾರ್ಯಗಳು.
ವಂದನೆಗಳನ್ನು ಅರ್ಪಿಸುತ್ತಾ ಕೃತಜ್ಞತೆಗಳನ್ನು ಹೇಳ್ತಾ, ಬರೀ ರಾಜ್ಯೋತ್ಸವ ಅಂದರೆ ಬರೀ ಕನ್ನಡ ರಾಜ್ಯೋತ್ಸವಕ್ಕೆ ಸೀಮಿತ ಆಗಬಾರ್ದು. ಕನ್ನಡ ರಾಜ್ಯೋತ್ಸವ ಅಂದರೆ ಹೊರಗಡೆಯಿಂದ ಬಂದವ್ರಿಗೂ ಸುಧಾ ನಮ್ಮ ಕನ್ನಡದಲ್ಲಿ ಮಾತಾಡಬೇಕು ಅನ್ನೋದನ್ನು ನಾವು ಅದನ್ನು ಆದ್ಯತೆ ಕೊಡಬೇಕು. ಯಾಕೆಂದರೆ ಇಲ್ಲಿನ ನಾಡು ನುಡಿ ಜಲಕ್ಕೆ ಹೊಂದ್ಕೊಂಡು ಭಾಳ ಅಂಥವ್ರಿಗೆ ಕನ್ನಡದಲ್ಲಿ ನೆಲೆ ಕೊಡಬೇಕು. ಮತ್ತು ಕರ್ನಾಟಕದಲ್ಲಿ ನಾಡು ನುಡಿ ಜಲ ಅಂತ ಬಂದಾಗ ಪ್ರಪ್ರಥಮವಾಗಿ ಎಲ್ಲೇ ಅನ್ಯಾಯ ಆಗಿದ್ರು ಧ್ವನಿ ಎತ್ತದು ನಮ್ಮ ಜೈ ಕರ್ನಾಟಕ ಸಂಘಟನೆ. ಆ ಜೈ ಕರ್ನಾಟಕ ಮುತ್ತಪ್ಪಣ್ಣ ಅವರು ಸಂಸ್ಥಾನ ಮಾಡಿರ್ತಕ್ಕಂಥ ಜೈ ಕರ್ನಾಟಕ ಸಂಘಟನೆಯೇ ಫಸ್ಟು. ಯಾವುದೇ ವಿಚಾರ ಆಗಲಿ, ಸರ್ಕಾರದಿಂದ ಒಬ್ರಿಗೆ ಅನ್ಯಾಯ ಆಗಿರಲಿ, ಇನ್ನೊಂದೇನೇ ಹಠಾಚೋರಿ ಆಗಿರಲಿ, ಹೊರಗಡೆಯಿಂದ ಬಂದವ್ರಿಗೆ ಅನ್ಯಾಯ ಆಗಿದ್ರು ಫಸ್ಟೇ ಧ್ವನಿ ಎತ್ತದು ನಮ್ಮ ಜೈ ಕರ್ನಾಟಕ ಸಂಘಟನೆ ಅಂತ ಹೇಳ್ತಾ, ಮತ್ತು ಇವತ್ತು ಏನು ಇಲ್ಲಿ ಜೈ ಕರ್ನಾಟಕ ಸಂಘಟನೆಯಿಂದ IPS ನಗರದ ನಿವಾಸಿಗಳು ಇದಕ್ಕೆಲ್ಲ ಆದ್ಯತೆ ಮಾಡಿಕೊಟ್ಟಿದ್ದಾರೆ. IPS ನಗರದ ಜನತೆಗೆಲ್ಲವೇ ನಾನು ಕೃತಜ್ಞತೆಗಳನ್ನು ತಲುಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.